ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಸೊಪ್ಪಲ್ಲಿ ನಾನಾ ಥರ ಅವೆ. ನಾವು ಅಂದರೆ ನಮ್ಮ ಹಳ್ಳಿ ಕಡೆ ಗದ್ದೆಯಲ್ಲಿ ಎಲ್ಲ ಥರ ಮಿಕ್ಸ್ ಬೆರಕ್ ಸೊಪ್ಪು ಅಂತೀವಿ. ಬೆರಕ್ ಸೊಪ್ಪು ಕುಯ್ಕೊ ಬರೋದು ಮೊಸಪ್ಕಾಗಲಿ ಮತ್ತು ಉಪ್ಸಾರ್ಗಾಗಲಿ, ಮಾಮೂಲಿ ಕೀರೆ, ಕಿಲ್ಕೀರೆ, ದಂಟು, ಕನ್ನೆ ಸೊಪ್ಪು ಮತ್ತು ಅಣ್ಣೆ ಸೊಪ್ಪು ಈ ಥರ ಎಲ್ಲ ಇರ್ತವೆ. ಇನ್ನು ಮಾಮೂಲಿ ಫ್ರೈ ಇಂಥವಕ್ಕೆ ಗಮ್ಮನ್ನಕ್ಕೆ ಹಾಕೋದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಇನ್ನು ಬಾತ್ಗೆ ಮೆಂತ್ಯ ಸೊಪ್ಪು, ಅದು ಬಿಟ್ಟರೆ ಇನ್ನು ಪಾಲಕ್ಕು, ಮೊಸಪ್ಗೆ ಪಾಲಕ್ ಸೊಪ್ಪು, ಅದು ಬಿಟ್ಟರೆ ಇನ್ನು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಹಿಂಗೆಲ್ಲ ಸೊಪ್ಪಲ್ಲಿ ನಾನಾ ಥರ ಇವೆ. ಸೊಪ್ಪಿನ ಸಾರು ತುಂಬ ಚೆನ್ನಾಗಿರ್ತದೆ. ಉಪ್ಸಾರ್ಗಾಗಲಿ ಮೊಸಪ್ಪಿನ ಸಾಂಬಾರ್ಗಾಗಲಿ ದೇಹಕ್ಕೂ ತುಂಬ ಒಳ್ಳೆಯದು. ಆದಷ್ಟು ಸೊಪ್ಪನ್ನ ಉಪಯೋಗಿಸಿ. Thank you. ನೀನೇ ಹಾಕ್ಲಿ ಹಲ್ಬಿಟ್ಟು ಸೋಸು ಪಟಪಟ್ನೆ.
ನೀನು ವಿಡಿಯೋ ಮಾಡೋ ಸಾಕು ನೀನು ಸೊಪ್ಪು ಸೊಸು ನೀನು.
ಹ್ಞೂ, ಅವೆಲ್ಲ ಗೊತ್ತಾಗಬೇಕು ನಮ್ಮ ಹಳ್ಳಿಲಿ ನಾವು ಹೆಂಗೆ ಸೊಪ್ಪು ತಿಂತೀವಿ ಅಂತ. ಅದಕ್ಕೆ ನಾನು ಮಾಡ್ತಾರೋದು. ಹ್ಞೂ, ಒತ್ನಂತೆ ಹೋಗಿ ಹೊಲ್ತಕ್ಕೆ ಹೋಗಿ ಕುಯ್ಕ ಬಂದ್ನಲ್ಲ. ಹಾಂ, ಅಯ್ಯೋ ಇಲ್ಲ, ನೀನು ಓಡೋಯ್ತಿದ್ದಿ ನೀನು ಕುಯ್ಕ ಬರೋಕೆ ನೀನು.
ನೀನಾಗಿರೋದಕ್ಕೂ ಕುಯ್ಕ ಬಂದಿದ್ದಿ ಕಣ. ಇನ್ಯಾರ ಸೊಪ್ಪು ಕುಯ್ಕ ಬಂದಾರ?
ಹ್ಞೂ ಹ್ಞೂ, ಇಲ್ಲ, ನಾನೇನು ಐಕ್ಳು ಎತ್ಕೊಳಿಕಿಲ್ಲ, ಇವಳೇ ಎತ್ಕೊಳ್ಳೋಳು.
ನಿನ್ ಮಗನ್ ನೋಡ್ಕ, ನಾನು ಹೋಗಿ ಕುಯ್ಕ ಬರ್ಲಿಲ್ಲ ಅಂದ್ರೆ ನಿನ್ ಮಗ. ನಾನು ಹೋಗಿ ಕುಯ್ಕ ಬರ್ತೀನಿ.
ಹ್ಞೂ, ಕುಯ್ಕ ಬರ್ತಿದೆ.
ಯಾರ ಗದ್ದೆಲ್ಲಾದ್ರೆ ನಿಂದೆ?
ಹ್ಞೂ, ಕಳೆ ಯಾವುದು ಬೆಳೆ ಯಾವುದು ಅಂತ ಗೊತ್ತಿಲ್ಲ, ಸೊಪ್ಪು ಯಾವ್ದು ಕುಯ್ಬೇಕು ಅಂತಲೇ ಗೊತ್ತಿಲ್ಲ, ದಬಾಕ್ಬಿಡ್ತಾಳೆ ಇವಳು.
ಹಾ,
ಹ್ಞೂ,
ನೀನ್ ಒಂದಿನ ನನ್ ಕರ್ಕೊ ಹೋಗು ಗದ್ದೆಗೆ.
ಅಯ್ಯೋ ಒಂದಿನ ನೋಡು, ಮನೇಲೆ ಸಾಕ್ತಾನೆ ರಾಣಿ ಸಾಕ್ತಂಗೆ 5 ವರ್ಷ ಆಯ್ತು ಮದುವಾಗಿ, ಒಂದಿನ ಇನ್ನೂ ಹೊಲ್ತ ಕರ್ಕೊಂಡೋಗಿಲ್ಲ. ಹ್ಞೂ ಅಂತಾಳೆ.
ನೀನ್ ಐಕ್ಳು ನೋಡ್ಕೊಳ್ಳೋದೇ ಗದ್ದೆಲ್ಗೇನೆ.
ಹ್ಞೂ, ಅದೆಲ್ಗೆ.
2 ವರ್ಷಕ್ಕೊಂದು, ಒಂದ್ ವರ್ಷಕ್ಕೊಂದು.
ಹ್ಞೂ ಹ್ಞೂ ಹ್ಞೂ, ಅದೇನು ಕಡ್ದು ಕಟ್ಟಿ ಹಾಕಿ ಹೊಲ್ತ ಕರ್ಕೊಂಡು ಹೋಯ್ತೀನಿ, ಅದೇನು ಕಡ್ದು ಕಟ್ಟಿ ಹಾಕಿ ಗೊತ್ತಾಯ್ತದೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಆಗಿನ ಕಾಲದಲ್ಲಿ ಹೆಂಗಸರು ಅಡುಗೆ ಮಾಡೋಷ್ಟ್ರೊಳಗೆ ಒಂದು ಹೊರೆ ಹುಲ್ಲ ಹಂಗೆ ಎಮ್ಮೆಗೆ ಒಂದು ಹೊರೆ ಹುಲ್ಲ ಕಟ್ಕೊಂಡು ಬಂದ್ಬಿಡೋರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಡುಗೆ ಮಾಡ್ತಿದ್ರು 10 ಗಂಟೆಗೆಲ್ಲ ಅಡುಗೆ ಊಟ ಮಾಡ್ಕೊಂಡು ತಿರ್ಗಾ ಹೊಲ್ತಕ್ಕೆ ಹೋಗಿ ಗಂಡಾಳ ಜೊತೆ ಹೆಣ್ಣಾಳು ಹಂಗೆ ಗೇಯ್ತಿದ್ರು.
ಹ್ಮ್ ಹ್ಮ್ ನಾವು ಗೇಯ್ತೀವಿ.
ಹ್ಞೂ, ಈ ದಬಾಕ್ತೀರಿ. ಅದೇ ಇಲ್ಲಿ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ಸು ಇಲ್ಲಿ ನೋಡ್ರಿ, ಇದು 50 ರೂಪಾಯಿ 100 ರೂಪಾಯಿ ಅಂತ ಆನ್ಲೈನಲ್ಲಿ ಅದು ನೋಡೋದು ಇದು ನೋಡೋದು, ಬರೀ ಇವೇ ನೋಡ್ಕೊಂಡು ಹಟ್ಟಿಲಿ ಇರೋಕೆ ಕಷ್ಟ. ಅದೇ ಹೊಲ್ತಕ್ಕೆ ಸುಮ್ಮನೆ ಹೆಂಗೆ ಏನು ಮಾಡಿದ್ದರು ಅಂತ ನೋಡಕ್ ಬರೋದಷ್ಟೇ.
4 ವರ್ಷ ಮತ್ತೆ ಬಾರಿ 2 ವರ್ಷ ನಾನು ಬಾಣ್ತನದಲ್ಲಿ ಮಾಡ್ಕೊ ತಿಂದಿರೋದ್ಕೆ ನೀನು ಈಗ ನಾನು ಮಾಡ್ಬಿಟ್ಟೆ ಉಟ್ಬಿಟ್ಟೆ.
2 ವರ್ಷ. ಹ್ಞೂ ಹ್ಞೂ ಹ್ಞೂ, ಇಲ್ಲ, ನೀನು ಇದಾಗ ಏನಾರ ಮಾಡಿದ್ದಾನೆ ಯಾವ ಥರ ಇವಳೇ ದಬಾಕೋದು.
ನಾನು ಇದ್ದಾಗ ಮಾಡಿಕೊ ನೋಡ್ತೀನಿ. ನಾನು ನೀನ್ ಇದ್ದಾಗ ಅಡ್ಗೆನೇ ಮಾಡಿಲ್ಲ ನೀನು.
ಹಾಂ.